ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಲಗಮೇಶ್ವರ ಗ್ರಾಮದ ಯುವಕನೋರ್ವ ಸುಮಾರು ಹದಿನೈದು ದಿನಗಳ ಹಿಂದೆ ಕಾಣೆಯಾಗಿದ್ದಾರೆ. ವಯಸ್ಸು ನಲವತ್ತರ ಆಸುಪಾಸು. ಲಗಮೇಶ್ವರ ಗ್ರಾಮದಿಂದ ಸವದತ್ತಿಯ ಶ್ರೀ ರೇಣುಕಾ ಯಲ್ಲಮ್ಮ ಜಾತ್ರೆಯ ಅಂಗವಾಗಿ ಗ್ರಾಮದ ಎಲ್ಲ ಜನರು ಎತ್ತಿನ ಬಂಡಿಯಲ್ಲಿ ತೆರಳಿ ದೇವಿಯ ದರ್ಶನ ಪಡೆದು ಮರಳಿ ಬರುವಾಗ ಯರಗಟ್ಟಿಯಲ್ಲಿ ಲಕ್ಕಪ್ಪ ಭೀಮಪ್ಪ ಕೊಪ್ಪದೆಂಬುವರು ಕಾಣೆಯಾಗಿದ್ದಾರೆ. ಲಕ್ಕಪ್ಪ ಭೀಮಪ್ಪ ಕೊಪ್ಪದವರಿಗೆ ಮಾತನಾಡಲು ಬರೋದಿಲ್ಲ. ಲಕ್ಕಪ್ಪ ಬಿಳಿ ಬಣ್ಣದ ಶರ್ಟ್ ಹಾಗೂ ಕಪ್ಪು ಬಣ್ಣದ ಪ್ಯಾಂಟನ್ನು ಧರಿಸಿರುತ್ತಾರೆ. ನಲವತ್ತರ ಆಸುಪಾಸಿನ ಮಗನನ್ನು ಕಳೆದುಕೊಂಡ ತಾಯಿ ಸತತ ಹದಿನೈದು ದಿನಗಳಿಂದ ಊಟ ನೀರು ಕುಡಿಯದೆ ಮಗನಿಗಾಗಿ ತಾಯಿಯು ಹುಡುಕಾಟ ನಡೆಸಿದ್ದಾರೆ. ವಿಪರ್ಯಾಸ ಅಂದರೆ ಹೆತ್ತ ತಾಯಿಯನ್ನು ನೋಡಿಕೊಳ್ಳಬೇಕಾದ ಮಗನೇ ಇಂದು ತಾಯಿ ಮಗನನ್ನು ಹುಡುಕುವಂತಾಗಿದೆ. ತಾಯಿಯು ತನ್ನ ಹೆತ್ತ ಕರಳನ್ನು ಊಟ ನಿದ್ರೆ ಇಲ್ಲದೆ ಹತ್ತಾರು ಗ್ರಾಮಗಳನ್ನು ಅಲೆದಾಡಿ ಹುಡುಕಾಡಿದ್ರೂ ಮಗನ ಸುಳಿವು ಮಾತ್ರ ಸಿಗ್ತಾ ಇಲ್ಲ. ಈ ವಿಷಯ ಮಾಧ್ಯಮದವರಿಗೆ ತಿಳಿದ ಕೂಡಲೇ ಮಾಧ್ಯಮದವರು ವಿಚಾರಿಸಿದಾಗ ತಾಯಿಯು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಈ ಪ್ರಕರಣವು ಯರಗಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ವಿಷಯವನ್ನು ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ತಿಳಿಸಿದಾಗ ಪೊಲೀಸ್ ಠಾಣಾ ಸಿಬ್ಬಂದಿ ಮೊಬೈಲ್ ಇಲ್ಲದ ಕಾರಣ ಹುಡುಕುವುದು ಕಷ್ಟ ಎಂದು ಉತ್ತರ ಕೊಟ್ಟಿದ್ದಾರೆ. ಇನ್ನು ಸದ್ಯ ಪೊಲೀಸರ ಬಗ್ಗೆ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಲಕ್ಕಪ್ಪ ಭೀಮಪ್ಪ ಕೊಪ್ಪದವರು ಎಲ್ಲಾದರೂ ಕಂಡಾಗ ದೂರವಾಣಿ ಮುಖಾಂತರ ತಿಳಿಸಲು ಕೋರಿದ್ದಾರೆ. ಸಂಬಂಧಿಕರ ಮೊಬೈಲ್ ನಂಬರ್ ಒಂಬತ್ತು ಎಂಟು ನಾಲ್ಕು ನಾಲ್ಕು ಆರು ನಾಲ್ಕು ಒಂಬತ್ತು ಒಂಬತ್ತು ಎರಡು ಏಳು ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನು ತಿಳಿಸುವಂತೆ ಕೋರಲಾಗಿದೆ. ವರದಿ ಅನಿಲ್ ಕಾಳಪ್ಪ ಸಾಲಿ.
ಹುಚ್ಚಿ ಹಾಕೋಗಿದ್ದೆಪ್ಪ. ಹಿಂದಿಂದ ಹೋದ್ನಪ್ಪ, ಸಿಗದಿಲ್ಲ. ಮತ್ತು ಬೆನ್ನ ಬೆನ್ನ ಮಂದಿ ಐತ್ರು, ಸಿಗದಿಲ್ಲ ಮಗನ. ನಮ್ಮವ್ವ ನನ್ನ ತಾಯಿಗೆ ಎಲ್ಲ ಹೋಗಿದ್ವಿಯಪ್ಪ. ಅದಕ್ಕೆ ರಾತ್ರಿ ಆಯ್ತಾರ ರಾತ್ರಿ ಎಂಟು ಗಂಟೆಗೆ ಕಳ್ಕೊಂಡು ನನ್ನ ಮಗನ ಹದಿನೈದು ದಿನ ಆತು ಹುಡ್ಕಾತು ಮಗನ. ಎಲ್ಲಿ ಎಲ್ಲಿದ್ರು ತಂದು ನಿಲ್ಕಿಸ್ರಿಯಪ್ಪ, ನಿಮ್ಮ ಕೈ ಮುಗಿದನ್ ಮಗನ. ಹಿಂಗಾಗೈತೆ ನೋಡ್ರಿಯಪ್ಪ, ಹುಡ್ಕಾತು ಒಟ್ಟ ಸಿಗುವಲ್ಲ, ಹಿಂಗಾಗೈತೆ ನೋಡ್ರಿಯಪ್ಪ. ನನ್ನ ಹಡ್ದಾಕ್ ಕೊಡ್ರಿ.
ಎಷ್ಟು ದಿನ ಆತು ಕಳ್ದ?
ಹದಿನೈದು ದಿನ ಆತಯಪ್ಪ.
ಏನು ಬಿ ಅವ್ರ ಹೆಸರು? ಅವ್ರ ಹೆಸರು ಏನು ಬೇ?
ಲಕ್ಕಪ್ಪ ಯಪ್ಪ.
ಲಕ್ಕಪ್ಪ. ಆ ಪೂರ್ತಿ ಹೆಸ್ರು ಹೇಳು ಬೇ.
ವಯಸ್ಸು ಯಪ್ಪ ಮೂವತ್ತು ನೋಡ.
ಮೂವತ್ತು ವಯಸ್ಸು. ಅಂಗಿ ಅದನ್ನ ಹಾಕೊಂಡಿದ್ರು ಬೇ?
ಹಾಂ, ಅಂಗಿ ಬಿಳಿ ಚಿಕ್ಕಿ ಹಾಗೆ ಅಂಗಿ ಯಪ್ಪ, ಕೆಂಪು ಟವಲ, ಕರಿ ಪ್ಯಾಂಟ.
ಅಂಗಿ ಅದನ್ನ ಹಾಕೊಂಡಿದ್ರು? ಹಾಂ ಹಾಂ, ಸರಿ ಸರಿ. ಯಾವ್ರಾರ ಬೇ?
ಹ್ಞೂ ಯಪ್ಪ, ಲಗ್ಮೇಶ್ವರ.
ಯಾವ್ರಾರ? ಲಕ್ಷ್ಮೇಶ್ವರ. ಯಾವ ತಾಲೂಕು ಬರ್ತೈತಿ?
ಹಾಂ, ವಯಸ್ಸು ಮೂ ಗೋಕಾಕ್ ತಾಲೂಕು.
ಯಾವ ತಾಲೂಕು ಬೇ? ಗೋಕಾಕ್ ತಾಲೂಕು.
ಮುಗಿದ ಹುಡುಕಿ ತಂದ ಕೊಡ್ರಿಯಪ್ಪ. ದೇವಸ್ಥಾನಕ್ಕೆ ಹೋದಲ್ಲಿ ಕಳದ್ ನೋಡಿ ಮಗನ. ಹದಿನೈದು ದಿನ ಆತು ಹುಡುಕಾತು ಸಿಗುವಲ್ಲ. ಮೂಕೈತಿಯಪ್ಪ, ಹೇಳಾಕು ಬರುದಿಲ್ಲ ಅಕ್ಕ.
ಬಾಯ್ ಇಲ್ರಿ?
ಇಲ್ಲ ಬಾ ಇಲ್ಲಪ್ಪ.
ಮೂಕ ಮೂಕ್ ಅದಾರ ರೀ.
ಹ್ಞೂ, ಮೂಕ ಅದಾನ.
ಕೈ ಮಾಡಿ ಹೇಳಾಕು ಬರೋದಿಲ್ಲ ಅದಕ್ಕೆ.
ಬರೋದಿಲ್ಲ. ಬರ್ಯಾಕ ಪರ್ಯಾಕ ಏನಾರು ಬರ್ತೈತೇನು?
ಏನೂ ಇಲ್ಲಪ್ಪ, ಏನೂ ಇಲ್ಲ, ಚಕ್ಕ ಮೂಕ.
ಫೋನ್ ಗೀನ್ ಐತೆ ರೀ ಅವ್ರ ಹತ್ರ? ಏನಿಲ್ಲ. ಸರಿ ರೀ.
ಒಟ್ಟು ಭೂಮ್ಯಾಗ ಇದ್ದಾರ್ಗೆ ಯಪ್ಪ ಒಟ್ಟು ಕಣ್ಣಿಗೆ ನದರಿಗೆ ಬಿದ್ರಂದ್ರೆ ಹುಡುಕಿ ಕೊಡಂತ ಹೇಳಿಯಪ್ಪ.
ಎಷ್ಟು ದಿನ ಆತ್ರಿ ಕಳೆದವ?
ಹದಿನೈದು ದಿನ ಆತಯಪ್ಪ.
ನೀವು ಎಷ್ಟು ದಿನ ಆತ್ರಿ ಹುಡ್ಕ್ಯಾಡಕತ್ತೆ?
ಹ್ಞೂ, ಹದಿನೈದು ದಿನ ಆತು ಮಗನ ಹುಡ್ಕ್ಯಾಡತ್ತು, ಒಟ್ಟ ಸಿಗುವಲ್ಲ.
ಎಲ್ಲೆಲ್ಲಿ ಹುಡ್ಕ್ಯಾಡ್ರಿ?
ಎಲ್ಲ ನೋಡಿದ್ದ ಮುಂದೆ ಇದ್ರದ್ದು ಯರ್ಗಟ್ಟಿಂದ ಬೆನ್ಕಾಟ್ ತನಕ ಬಂದು
ಏಸ್ ಊರು ರೀ?
ಆತ ನಮ್ಮ ಕುಂದ್ರನಾಡೆಲ್ಲ ಅಡ್ಡಾಡಿದೆವು.
ಏಸ್ ಊರು ಅಡ್ಡಾಡ್ರಿ ಒಟ್ಟು?
ಒಟ್ಟ ಯರ್ಗಾಟಿ, ಕಡ್ಕೊಳ, ಮುಂದೆ ಗೊಡಚಿ, ಮತ್ತು ಮುಂದೆ ಸಪ್ಪಾಡ್ಲ, ಸತ್ತಿಗೇರಿ ಎಲ್ಲ ಅಡ್ಡಾಡಿದ್ವಿ ಯಪ್ಪ.
ಸಿಕ್ಕಿಲ್ಲ ರೀ ಇವನು.
ಮತ್ತು ಆ ಕಡೆ ನಾವು ಕುಂದ್ರನಾಡ ಮುಂದೆ ಜುನ್ಕಾಪ, ಹಿರ್ಕಾಪ, ಮರ್ಕುಂಬಿ, ಬೈಲಹೊಂಗಲ, ಮುತ್ವಾಡ, ಹಿಂಚಲು ಎಲ್ಲ
ಕಂಪ್ಲೇಂಟ್ ಎಲ್ಲಾರು ಕೊ ಕಂಪ್ಲೇಂಟ್ ಎಲ್ಲಾರು ಕೊಟ್ರಿ?
ಇಲ್ಲಿ ಯರ್ಗಾಟಿ ಕೊಟ್ಟಿದ್ವು ಯಪ್ಪ.
ಏನಂದ್ರಿ ಅವ್ರು? ಹಚ್ಕೊಂಡಾರ ಇಲ್ಲ ರೀ?
ಅವ್ರು ಹಾ ಬಿಡ್ತು ಅಂತಂದರು, ಮತ್ತು ಹೊಳ್ಳಿ ಏನೋ ಬಿಟ್ಟೇ ಇಲ್ಲ ಅವ್ರು.
ಹ್ಞೂ, ಬಿಟ್ಟಿಲ್ಲ ರೀ. ಕಂಪ್ಲೇಂಟ್ ತೊಗೊಂಡಾರ ಇಲ್ಲ ರೀ?
ಹ್ಞೂ, ಹದಿನೈದು ದಿನ ಆತು ಮಗನ.
ಕಂಪ್ಲೇಂಟ್ ತೊಗೊಂಡಾರ ಇಲ್ಲ ರೀ?
ಅವ್ರು ಏನು ರೊಕ್ಕ ತೊಗೊಂಡಿಲ್ಲ.
ರೊಕ್ಕ ತೊಗೊಂಡಿಲ್ಲ. ನೀವೀಗ ಊಟ ಮಾಡಲ್ದ ಇವತ್ತಿ ಹುಡ್ಕ್ಯಾಡಕತ್ ಬಿಟ್ರಿ.
ಮತ್ತು ಅವ್ರ ಗಂಡು ಮಕ್ಳು ಎಲ್ಲ ಮಾಡಿದ್ದು ನಡಿ ಅಂದ್ರಪ್ಪ ನನಗೆ.